ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಒಕ್ಕೂಟ ಚಿತ್ರದುರ್ಗ ಜಿಲ್ಲೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಒಕ್ಕೂಟ ಇಂದು ಎಪಿಎಂಸಿ ರೈತ ಭವನ ಚಿತ್ರದುರ್ಗದಲ್ಲಿ ಸಭೆ ನಡೆಸಿದರು. ಸಭೆಯಲ್ಲಿ ಮಾತನಾಡಿದ ರೈತ ಮುಖಂಡರಾದ ಬೇಡರೆಡ್ಡಹಳ್ಳಿ ಬಸವರೆಡ್ಡಿ, ಚಿತ್ರದುರ್ಗ ಜಿಲ್ಲೆಗೆ ನೀರಾವರಿ ಯೋಜನೆ ಮಂದಗತಿಯಲ್ಲಿ ನಡೆಯುತ್ತಿದ್ದು ಸರ್ಕಾರ ಇನ್ನು ನಾಲ್ಕು ವರ್ಷ ವಿಳಂಬವಾಗುತ್ತಿದೆ ಎಂದು ಬೆಳಗಾವಿ ಅಧಿವೇಶನದಲ್ಲಿ ಹೇಳಿಕೆ ನೀಡಿದ್ದು, ನೀರಾವರಿ ಯೋಜನೆ ಕಾಮಗಾರಿಗೆ ಚುರುಕು ಮುಟ್ಟಿಸಿ ಯೋಜನೆ ವೇಗ ಪಡೆಯಲು ಸಿರಿಗೇರಿ ಮಠ ಶ್ರೀ ಶ್ರೀ ತರಳಬಾಳು ಶಿವಾಚಾರ್ಯ ಶ್ರೀಗಳ ನ್ಯಾಯಪೀಠಕ್ಕೆ ಪೀಠಾಧ್ಯಕ್ಷರೊಂದಿಗೆ ಸಮಾಲೋಚಿಸಲು ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹೋಗಬೇಕು ಎಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಸಭೆಯಲ್ಲಿ ಭಾಗವಹಿಸಿದಂತಹ ಮುಖಂಡರಾದ ಚಿಕ್ಕಪ್ಪಗೆರೆ ನಾಗರಾಜು, ಆರ್ ಬಿ ನಿಜಲಿಂಗಪ್ಪ, ಮುದ್ದಾಪುರ್ ನಾಗರಾಜ, ಹಿರೇಹಳ್ಳಿ ಮಂಜಣ್ಣ, ಕೊನಸಾಗರ ಮಂಜಣ್ಣ, ಶಿವನಕೆರೆ ಮಂಜಣ್ಣ, ಅಳಿಯೂರು ಸಿದ್ದಣ್ಣ, ಕೆರೆಯಾಗಳಹಳ್ಳಿ ಚಂದ್ರಣ್ಣ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಆ ಕೆರೆ ನೀರು ಬಿಡೋದ್ರಿಂದ ಎಲ್ಲರಿಗೂ ಒಳ್ಳೇದಾಗೈತೆ. ನಮ್ಮ ತಾಲೂಕಿನ ಅರ್ಧ ಬರ್ಧ ಕೆರೆ ಬಿಟ್ಟಿದ್ದಾರೆ. ಚಿತ್ರದುರ್ಗ ತಾಲೂಕು ಅವರು ಬರೆದುಕೊಂಡಿದ್ದಾರೆ. ಹೊಳಲ್ಕೆರೆ ತಾಲೂಕು ಮತ್ತು ಹೊಸದುರ್ಗ ತಾಲೂಕು ಎರಡು ತಾಲೂಕಿನಿಂದ ನೀರು ಹೋಗ್ತೈತಿ. ಅಲ್ಲಿ ಕೆರೆ ನೀರು ಬಿಟ್ಟೋಗೈತೆ. ಆ ಕಾರಣದಿಂದ ಎರಡು ತಾಲೂಕಿಗೆ ಬಹಳ ಅನ್ಯಾಯ ಆಗೈತೆ. ಅಲ್ಲಿನ ಜನಗಳು ವಾಲಂಟಿಯರ್ ಮಾಡ್ತಾರೆ ಹಳ್ಳಿಯಿಂದ. ಅದನ್ನ ನಾವು ಸೋಮವಾರ ಆರನೇ ತಾರೀಕು ಹೋಗೋಕೆ ಕರಪತ್ರ ಮಾಡ್ಕೊಂಡು ಹಳ್ಳಿಯಲ್ಲಿ ಅಲ್ಲಿ ಜನ ಎಲ್ಲೆಲ್ಲಿ ಸ್ಪಂದನೆ ಐತೆ ಅಲ್ಲೆಲ್ಲ ಬರಕ್ಕೆ ರೆಡಿ ಇದ್ದಾರೆ. ಹತ್ತು ಸಾವಿರ ಕಮ್ಮಿ ಹೋಗ್ಬಾರ್ದು ಅಂತ ಒಂದು ತೀರ್ಮಾನ ಆಗೈತೆ. ಆ ಎಲ್ಲಿ ಅಲ್ಲಿ ಒಂದು ಆರನೇ ತಾರೀಕು ಇಲ್ಲೇ ಐತಿ ನ್ಯಾಯಪೀಠ, ಅಲ್ಲಿ ಬರುವಂತ ಒಂದು ಒಪ್ಪಿಗೆ ಕೊಟ್ಟಿದ್ದಾರೆ. ಎಷ್ಟು ಜನಕ್ಕೆ ಹೋದ್ರು ನಮ್ಗೆ ಅಲ್ಲಿ ಉಪಹಾರ ಎಲ್ಲ ಮಾಡ್ಕೊಂಡು ಅಲ್ಲಿ ಸಂಬಂಧ ಸಂಬಂಧಪಟ್ಟರು ಹೇಳಿದ್ದಾರೆ. ಅದಕ್ಕೆಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಯಾರು ಗೊಂದಲ ತನಕ ಹೋಗ್ಬೇಡಿ, ಗೊಂದಲ ಮಾಡಕ್ ಹೋಗ್ಬೇಡಿ.
ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೆಲವರು ಅವರ ಲಿಸ್ಟಲ್ಲಿ ಪಟ್ಟಿ ಇದೆ, ಅದರಲ್ಲಿ ಎಷ್ಟು ಜನ ಒರಿಜಿನಲ್ ಮೂಲತಃ ರೈತರ ಪಟ್ಟಿನೇ ಇಲ್ಲ ಅಲ್ಲಿ ಅಲ್ಲಿ ಆ ಪಟ್ಟಿನಲ್ಲಿ ಅಲ್ಲಿ ಅವರ ಹೆಸರುಗಳಿರಲ್ಲ, ಇನ್ಯಾರ್ದೋ ಒಂದು ಲಿಸ್ಟ್ ಇರುತ್ತೆ. ಅದನ್ನೇ ಇಟ್ಕೊಂಡು ಸರ್ಕಾರ ಲೆಕ್ಕಾಚಾರ ಮಾಡಿ ಕೇವಲ ಐದು ಸಾವಿರ ಕೋಟಿ ಉಳಿಸೋಕ್ಕೋಸ್ಕರ ಐದು ಲಕ್ಷ ರೈತರನ್ನ ಬಲಿ ಕೊಡೋಕೆ ಹೊರಟಿದೆ ಸರ್ಕಾರ. ದಯವಿಟ್ಟು ಈ ಮೀಟರ್ ಅಳವಡಿಸೋದನ್ನ ವಿರೋಧಿಸೋದೇ ನಮ್ಮ ರೈತರ ಉದ್ದೇಶ ಅಲ್ಲ.
ಅಸ್ಪೃಶ್ಯತೆ, ರೈತರು ಅಂದ ತಕ್ಷಣ ಅಸ್ಪೃಶ್ಯತೆ ಸಾಲಲ್ಲಿ ನಿಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಇತ್ತೀಚಿನ ದಿನಗಳಲ್ಲಿ ಮೆಟ್ರೋ ಬಸ್ ಸ್ಟ್ಯಾಂಡಲ್ಲಿ ಮೆಟ್ರೋ ಸ್ಟ್ಯಾಂಡಲ್ಲಿ ಕೂಡ ಒಬ್ಬ ಸಾಮಾನ್ಯ ರೈತರಿಗೆ ಆದಂತಹ ಅವಮಾನವನ್ನು ಇಡೀ ಸಮಾಜ ನೋಡಿದೆ. ಹಾಗಾಗಿ ರೈತ ಅಂದ್ರೆ ಏನು, ಆತನ ಸ್ಥಾನಮಾನ ಏನು, ಯಾವ ರೀತಿ ಆತನಿಗೆ ನಾವು ಅದನ್ನು ಋಣವನ್ನು ತೀರಿಸಬೇಕು, ರೈತರಿಗೆ ಕೊಡ್ತಕ್ಕಂಥ ಗೌರವ ಹೇಗಿರಬೇಕು ಅಂತಕ್ಕಂಥ ಒಂದು ಚಿಂತನೆ ನನಗೆ ಸುಮಾರು ವರ್ಷಗಳಿಂದ.
ಏ ಬೇಡ ಬೇಡ ಅಂತ ನಮ್ಮ ಸತ್ತತೆ ಸಾಯಕ್ಕೆ ಇಲ್ಲ ಇಲ್ಲ, ಸಾಯೋದು ಬೇಡ ಕಣಪ್ಪ, ಇರ್ಲಿ, ಅವ್ರಿಗೇನೋ ಮನವರಿಕೆ ಆಗುತ್ತೆ. ಎಂತೆಂತ ನಾವು ಪುರಾಣದಲ್ಲೇ ನೋಡಿದ್ವಿ, ನಮ್ಮ ನಮ್ಮ ಜೀವನದಲ್ಲೂ ನೋಡಿದ್ವಿ, ಕಳ್ಳ ಆಗಿರ್ತಕ್ಕಂಥವ್ರು ಒಳ್ಳೆ ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ಆದ್ರೆ ಏನೋ ಒಂದು ಅವ್ರಿಗೇನೋ ಆಲೋಚನೆನೋ, ಈಗ ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿದ್ರು ಹೆಂಗೋ, ಬಸವರೆಡ್ಡಿ ಏನೋ ಕೆಡ್ಸಕ್ ಬಂದಿದ್ದಾನೆ ಅಂತ ಇರ್ಬೋದು, ನಾಳೆ ತಿಳ್ಕೊಂತಾರೆ. ನಾವ್ ಯಾರು ಕೆಡ್ಸಕ್ ಬಂದಿಲ್ಲ, ಇಲ್ಲಿ ಮನೆ ಮನೆ ತಿರುಗಿರ್ತಕ್ಕಂಥವ್ರು.